ಬುದ್ಧನ ವ್ಯಕ್ತಿತ್ವವು ವಿಶಿಷ್ಟ ಮತ್ತು ಆಕರ್ಷಕವಾಗಿತ್ತು. ಅವರ ವಿರೋಧಿಗರು ಮತ್ತು ವಿಮರ್ಶಕರು ಕೂಡ ಅವರ ಸುಂದರ ಮತ್ತು ಆಕರ್ಷಕ ವ್ಯಕ್ತಿತ್ವವನ್ನು ಒಪ್ಪಿಕೊಂಡರು. ಅವರ ದೈಹಿಕ ನೋಟ, ಮೋಡಿ, ನಿಲುವು ಮತ್ತು ತೇಜಸ್ಸು ಎಲ್ಲರನ್ನೂ ಸೆಳೆಯುತ್ತಿತ್ತು. ಈ ಗುಣಗಳು ಅವರನ್ನು ಜನಸಾಮಾನ್ಯರಿಗಿಂತ ಭಿನ್ನರನ್ನಾಗಿ ಮಾಡಿದ್ದವು. ದೈಹಿಕ ಲಕ್ಷಣಗಳು ಮತ್ತು ದಿವ್ಯ ಗುಣಗಳು. ದಿಘನಿಕಾಯದ ಲಖನ-ಸುತ್ತದ ಪ್ರಕಾರ ಬುದ್ಧನು ಇತರ ಬುದ್ಧರಂತೆ 32 ಮಹಾಪುರುಷ ಲಕ್ಷಣಗಳನ್ನು ಹೊಂದಿದ್ದರು. ಇವುಗಳು ಚಕ್ರವರ್ತಿ ಅಥವಾ ಬುದ್ಧ ಮಾತ್ರ ಹೊಂದಬಹುದಾದ ವಿಶೇಷ ಗುಣಗಳಾಗಿವೆ. ಇವುಗಳಲ್ಲಿ ಕೆಲವು ಉದಾಹರಣೆಗಳು: ಕಪ್ಪು ಕಣ್ಣುಗಳು ಆಳವಾದ ಮತ್ತು ತೀಕ್ಷ್ಣವಾದ ನೋಟವನ್ನು ಸೂಚಿಸುತ್ತಿದ್ದವು. ಉದ್ದವಾದ ನಾಲಿಗೆ, ಇದು ಅವರ ವಾಗ್ಮಿತೆ ಮತ್ತು ಸ್ಪಷ್ಟವಾದ ಭಾಷಣದ ಸಂಕೇತವಾಗಿತ್ತು. ಮೊಣಕಾಲುಗಳ ಕೆಳಗೆ ತಲುಪುವ ಅಂಗೈಗಳು, ಇದು ಅವರ ದೈಹಿಕ ಸೌಂದರ್ಯ ಮತ್ತು ಔನ್ನತ್ಯವನ್ನು ಪ್ರತಿಬಿಂಬಿಸುತ್ತಿತ್ತು. ಸ್ಪಷ್ಟತೆ ಮತ್ತು ಗ್ರಹಣೆ, ಅವರ ಮಾತುಗಳು ಮತ್ತು ಬೋಧನೆಗಳಲ್ಲಿನ ಸ್ಪಷ್ಟತೆ. ಮಧುರತೆ, ಅವರ ಧ್ವನಿ ಮತ್ತು ಮಾತುಗಳಲ್ಲಿನ ಮಾಧುರ್ಯ. ವೈಭವ, ಶ್ರವಣ, ಅವರ ಉಪಸ್ಥಿತಿಯಿಂದ ಹೊರಹೊಮ್ಮುವ ವೈಭವ. ಒಪ್ಪಂದ ಅಥವಾ ಸ್ಥಗಿತಗೊಳಿಸುವಿಕೆ, ಸಂಭಾಷಣೆಗಳಲ್ಲಿ ವಿಷಯವನ್ನು ಸರಿಯಾದ ಸಮಯದಲ್ಲಿ ನಿಲ್ಲಿಸುವ ಅಥವಾ ಮುಂದುವರಿಸುವ ಸಾಮರ್ಥ್ಯ. ಸೊಗಸು, ಅವರ ಸಂಪೂರ್ಣ ವ್ಯಕ್ತಿತ್ವದಲ್ಲಿನ ನುಣುಪಾದ ಸೊಬಗು. ಗಂಭೀರತೆ ಮತ್ತು ಅನುಮೋದನೆ, ಗಂಭೀರ ವಿಷಯಗಳನ್ನು ನಿರ್ವಹಿಸುವಲ್ಲಿನ ಅವರ ದಕ್ಷತೆ ಮತ್ತು ಸಂದರ್ಭಕ್ಕೆ ತಕ್ಕಂತೆ ಅನುಮೋದಿಸುವ ಸ್ವಭಾವ. ಈ ಲಕ್ಷಣಗಳು ಕೇವಲ ದೈಹಿಕ ಸೌಂದರ್ಯವನ್ನು ಮೀರಿ ಅವರ ಅಸಾಧಾರಣ ಆಧ್ಯಾತ್ಮಿಕ ಶಕ್ತಿಯನ್ನು ಸೂಚಿಸುತ್ತಿದ್ದವು. ಸಾರ್ವಜನಿಕ ಮತ್ತು ವೈಯಕ್ತಿಕ ಜೀವನ ಶೈಲಿ. ಬುದ್ಧನ ದಿನಚರಿ ಮತ್ತು ಜನಸಾಮಾನ್ಯರೊಂದಿಗಿನ ಅವರ ಸಂವಾದಗಳು ಅವರ ಜೀವನಶೈಲಿಯ ಸ್ಪಷ್ಟ ಚಿತ್ರಣವನ್ನು ನೀಡುತ್ತವೆ. ಸಭೆಗಳನ್ನು ಉದ್ದೇಶಿಸಿ ಭಾಷಣ. ಅವರು 8 ವಿಧದ ಸಭೆಗಳನ್ನು ಉದ್ದೇಶಿಸಿ ಮಾತನಾಡುತ್ತಿದ್ದರು. ಅವುಗಳೆಂದರೆ ಉದಾತ್ತರು, ರಾಜರು, ಕುಲೀನರು, ವಿದ್ವಾಂಸರು, ಗೃಹಸ್ಥರು, ಸನ್ಯಾಸಿಗಳು, ಚಾತುರ್ಮಹಾರಾಜ ದೇವಗಳು, ತವಟಿನ ದೇವಗಳು, ಲೋಕ, ಸಾಮಾನ್ಯ ಜನರು, ಮಾರ, ದುಷ್ಟಶಕ್ತಿಗಳು. ಈ ಮೂಲಕ ಅವರು ಸಮಾಜದ ಎಲ್ಲಾ ಸ್ತರಗಳ ಜನರಿಗೆ ಮತ್ತು ಅಸ್ತಿತ್ವದ ಪ್ರಕಾರಗಳಿಗೆ ಬೋಧನೆಗಳನ್ನು ನೀಡುತ್ತಿದ್ದರು. ಏಕಾಂತವಾಸ ಮತ್ತು ಭಿಕ್ಷಾಟನೆ. ಬುದ್ಧನು ಕರ್ಮಗಳಿಂದ ನಿವೃತ್ತರಾಗಿ ಏಕಾಂತದಲ್ಲಿ ವಾಸಿಸುತ್ತಿದ್ದರು. ನಂತರ ಹೊರವಸ್ತ್ರಗಳನ್ನು ಧರಿಸಿ ಕೆಲವೊಮ್ಮೆ ದೊಡ್ಡ ಸನ್ಯಾಸಿ ಸಮುದಾಯದೊಂದಿಗೆ ಅಥವಾ ಒಬ್ಬರೇ ಭಿಕ್ಷೆಗೆ ಹೋಗುತ್ತಿದ್ದರು. ಅವರು ಒಬ್ಬರೇ ಭಿಕ್ಷೆಗೆ ಹೋದಾಗ ತಮ್ಮ ಗುಡಿಸಲಿನ ಬಾಗಿಲನ್ನು ಪೂರ್ಣವಾಗಿ ಮುಚ್ಚುತ್ತಿದ್ದರು. ಅವರು ಸಾಂದರ್ಭಿಕವಾಗಿ ಕೆಲವು ಖಿನಾಮಾವಗಳೊಂದಿಗೆ, ಅಂದರೆ ಔರಾಸ್, ಅಂದರೆ ಒಂದು ರೀತಿಯ ಶಕ್ತಿ ಅಥವಾ ಆಕರ್ಷಣ, ಒಂದಿಗೆ ಎತ್ತರ ಸನ್ಯಾಸಿಗಳೊಂದಿಗೆ ಭಿಕ್ಷಾಟನೆಗೆ ತೆರಳಿದ್ದರು ಎಂದು ನಂಬಲಾಗಿದೆ. ದಿನಚರಿ ಮತ್ತು ಆಧ್ಯಾತ್ಮಿಕ ಅಭ್ಯಾಸಗಳು. ಬುದ್ಧನ ದಿನಚರಿಯು ಶಿಸ್ತುಬದ್ಧವಾಗಿತ್ತು.
ಆಧ್ಯಾತ್ಮಿಕ ಅಭ್ಯಾಸ ಮತ್ತು ಇತರರಿಗೆ ಮಾರ್ಗದರ್ಶನ ನೀಡುವಿಕೆಯ ಮಿಶ್ರಣವಾಗಿತ್ತು. ಭಿಕ್ಷೆಯ ನಂತರ ಅವರು ತಮ್ಮ ಪಾದಗಳನ್ನು ತೊಳೆಯುತ್ತಿದ್ದರು. ನಂತರ ಅವರು ಸನ್ಯಾಸಿಗಳೊಂದಿಗೆ ಸಮಾಧಿ, ಅಂದರೆ ಧ್ಯಾನ ಮುಂತಾದ ವಿಷಯಗಳನ್ನು ಚರ್ಚಿಸುತ್ತಿದ್ದರು. ಇಲ್ಲದಿದ್ದರೆ ಅವರಿಗೆ ಧರ್ಮವನ್ನು ಕಲಿಸುತ್ತಿದ್ದರು. ಸಮಯ ಸಿಕ್ಕಾಗ ಮಾತ್ರ ವಿಶ್ರಾಂತಿ ಪಡೆಯುತ್ತಿದ್ದರು ಅಥವಾ ಮಲಗುತ್ತಿದ್ದರು. ಅವರು ಆಗಾಗ್ಗೆ ತಮ್ಮ ದಿವ್ಯ ಕಣ್ಣಿನಿಂದ ಆರಾಧನೆಗೆ ಯೋಗ್ಯರಾದ ವ್ಯಕ್ತಿಗಳನ್ನು, ಅಂದರೆ ಧರ್ಮವನ್ನು ಸ್ವೀಕರಿಸಲು ಅಥವಾ ಅರ್ಥ ಮಾಡಿಕೊಡಲು ಸಿದ್ಧರಾಗಿದ್ದವರನ್ನು ಗಮನಿಸುತ್ತಿದ್ದರು. ಸಾಯಂಕಾಲದ ಅಭ್ಯಾಸಗಳು. ಸಾಯಂಕಾಲ ಅವರು ಮತ್ತೆ ಸ್ನಾನ ಮಾಡಿ ರಾತ್ರಿಯ ಮೊದಲ ಘಡಿಯಾರದವರೆಗೆ ಸನ್ಯಾಸಿಗಳಿಗೆ ಮಾರ್ಗದರ್ಶನ ನೀಡುತ್ತಿದ್ದರು. ನಂತರ ಅವರು ಇತರ ದೇವಗಳಿಗೂ ಧರ್ಮವನ್ನು ಬೋಧಿಸುತ್ತಿದ್ದರು. ರಾತ್ರಿಯ ಕೊನೆಯ ಭಾಗದಲ್ಲಿ ಅವರು ಚಂಕ್ರಮಣ, ಅಂದರೆ ನಡೆಯುವ ಧ್ಯಾನವನ್ನು ಮಾಡುತ್ತಿದ್ದರು ಅಥವಾ ಸಮಾಧಿ, ಅಂದರೆ ಆಳವಾದ ಧ್ಯಾನ ಸ್ಥಿತಿಯಲ್ಲಿ ಇರುತ್ತಿದ್ದರು. ಅದರ ನಂತರವೇ ಅವರು ಮಲಗುತ್ತಿದ್ದರು. ಮರುದಿನ ತಮ್ಮ ಕಣ್ಣುಗಳನ್ನು ತೆರೆದಾಗ ಅವರು ಮತ್ತೆ ಧರ್ಮದೇಶದ ಯೋಗ್ಯ ವ್ಯಕ್ತಿಗಳನ್ನು, ಅಂದರೆ ವೆನೇಚ್ಯ, ಅಂದರೆ ಧರ್ಮೋಪದೇಶಕ್ಕೆ ಅರ್ಹರಾದವರನ್ನು ಗುರುತಿಸುತ್ತಿದ್ದರು. ಬುದ್ಧನ ವ್ಯಕ್ತಿತ್ವವು ಕೇವಲ ದೈಹಿಕ ಸೌಂದರ್ಯಕ್ಕೆ ಸೀಮಿತವಾಗಿರದೆ, ಅವರ ಅಸಾಧಾರಣ ಆಧ್ಯಾತ್ಮಿಕ ಶಕ್ತಿ, ಸಾರ್ವಜನಿಕರೊಂದಿಗಿನ ಅವರ ಸಂವಾದ ಮತ್ತು ಅವರ ಕರುಣಾಮಯ ಬೋಧನೆಗಳಲ್ಲಿ ಪ್ರತಿಫಲಿಸುತ್ತಿತ್ತು. ಅವರ ಜೀವನ ಶೈಲಿ ಮತ್ತು ದಿನಚರಿ ಸ್ವಯಂ ಶಿಸ್ತು ಮತ್ತು ಇತರರ ಕಲ್ಯಾಣದ ಕಡೆಗೆ ಅವರ ಬದ್ಧತೆಯನ್ನು ತೋರಿಸುತ್ತದೆ.